ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ನಾಳೆ ದಿವಸ ನವರಾತ್ರಿಯ 7ನೇ ದಿವಸ ಕಾಳರಾತ್ರಿ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡ್ತಾಳೆ ಅಂತ ಹೇಳ್ಬೋದು. ಉಗ್ರ ರೂಪವಾದಂತಹ ಈ ಕಾಳರಾತ್ರಿ ದೇವಿ ಈಕೆಯನ್ನು ಸ್ಮರಿಸೋದ್ರಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾಳೆ ಅಂತ ಹೇಳ್ಬೋದು. ಶತ್ರುಗಳನ್ನು ಹಾಗೂ ದುಷ್ಟರನ್ನು ನಾಶ ಮಾಡುವಂತಹ ಈ ದುರ್ಗಾದೇವಿಯ ಅವತಾರ ಕಾಳಿಕಾ ಅವತಾರ ಅಂತ ಹೇಳ್ಬೋದು. ಮತ್ತು ಕಪ್ಪು ಮೈಬಣ್ಣವನ್ನು ಅಥವಾ ಕಡುನೀಲಿ ಬಣ್ಣವನ್ನು ಹೊಂದಿರ್ತಾಳೆ, 4 ಕೈಗಳನ್ನು ಹೊಂದಿರ್ತಾಳೆ ಮತ್ತು ಬಿಚ್ಚಿದಂತಹ ಕೂದಲು ಇರುತ್ತೆ ತಾಯಿಗೆ. ಮತ್ತು ಕತ್ತೆಯ ಮೇಲೆ ಸವಾರಿಯನ್ನು ಮಾಡ್ತಾ ಇರ್ತಾಳೆ. ಎಡಗೈಗಳಲ್ಲಿ ಕಬ್ಬಿಣದ ಮುಳ್ಳುಗಳನ್ನು ಹಿಡಿದಿರ್ತಾಳೆ ದುಷ್ಟರನ್ನು ಸಂಹಾರ ಮಾಡೋದಕ್ಕೆ. ಮತ್ತು ವರದ ಮುದ್ರೆಯನ್ನು ಹಿಡಿದಿರ್ತಾಳೆ, ಹಾಗೆಯೇ ಅಭಯ ಮುದ್ರೆಯನ್ನು ಸಹ ಕಾಳರಾತ್ರಿ ದೇವಿ ಹಿಡ್ಕೊಂಡಿರ್ತಾಳೆ. ಇನ್ನು ಕೆಂಪು ಕಣ್ಣುಗಳನ್ನು ಹೊಂದಿರ್ತಾಳೆ, ತೆರೆದಂತಹ ಕೆಂಪು ನಾಲಿಗೆಯನ್ನು ಹೊಂದಿರ್ತಾಳೆ. ಮತ್ತು ನೋಡಲು ತುಂಬ ಭಯಂಕರವಾಗಿದ್ರೂ ತಾಯಿ ಎಲ್ಲರಿಗೂ ಜ್ಞಾನವನ್ನು ಕೊಡ್ತಾಳೆ ಮತ್ತು ಮಂಗಳವನ್ನು ಉಂಟು ಮಾಡ್ತಾಳೆ ಅಂತ ಹೇಳ್ಬೋದು. ಆದ್ದರಿಂದ ಈ ಕಾಳರಾತ್ರಿ ದೇವಿಯನ್ನು ಶುಭಂಕರಿ ಅಂತ ಕರೀತಾರೆ. ಅಂದರೆ ಶುಭವನ್ನು ಉಂಟು ಮಾಡುವಂತಹ ದೇವಿ ಅಂತ. ಯಾರ ಮನೆಯಲ್ಲಿ ದುಷ್ಟಶಕ್ತಿಗಳ ಭಯ ಇದೆಯೋ, ಯಾರಿಗೆ ಕಾಟ ಇದೆಯೋ ಅಂಥವರು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಒಂದು ಕಷ್ಟಗಳಿಂದ ದೂರ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಈ ತಾಯಿಯ ಆರಾಧನೆಯಲ್ಲಿ ನಾವು ಕೆಂಪು ದಾಸವಾಳವನ್ನು ವಿಶೇಷವಾಗಿ ಬಳಸಬೇಕು. ಪಾರ್ವತಿ ದೇವಿಯ ಫೋಟೋಕ್ಕೇ ನಾವು ನಾಳೆ ದಿವಸ ಪೂಜೆಯನ್ನು ಮಾಡ್ಕೋಬೇಕು. ಅಂದರೆ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಸ್ಮರಣೆಯನ್ನು ಮಾಡಿಕೊಂಡು ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ನಾಳೆಯ ದಿವಸ ಸರಸ್ವತಿ ಆವಾಹನ ಇರುತ್ತೆ. ಆವಾಹನೆ ಅಂದರೆ ಈಗಾಗಲೇ ನಿಮಗೆ ಹೇಳಿದ್ದೀನಿ ನಾನು, ಸರಸ್ವತಿಯ ಅಂದರೆ ಪುಸ್ತಕಗಳನ್ನು, ಗ್ರಂಥಗಳನ್ನು ಇಟ್ಬಿಟ್ಟು ದೀಪಗಳನ್ನು ಹಚ್ಚಿಡೋದು ನಾಳೆಯ ದಿವಸ. ನಾಡದ್ದು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ಕೋಬೇಕು ಶಾಸ್ತ್ರೋಕ್ತವಾಗಿ. ಹಾಗಾಗಿ ನಾಳೆಯ ದಿವಸ ಕಾಳರಾತ್ರಿ ದೇವಿಯ ಆರಾಧನೆ, ಹಾಗೇನೆ ಸರಸ್ವತಿಯ ಆವಾಹನೆ ಇರುತ್ತೆ. ಆಮೇಲೆ ನಾಳೆಯ ದಿವಸ ಮೂಲ ನಕ್ಷತ್ರ ಇದೆ. ಕೆಲವೊಬ್ಬರು ಮನೆಗಳಲ್ಲಿ ನಾಳೆಯಿಂದ ದೀಪಗಳನ್ನು ಹಾಕ್ತಾರೆ, ಅಖಂಡ ದೀಪವನ್ನು ಹಾಕೋದು, ದೇವರನ್ನು ಘಟ್ಟಕ್ಕೆ ಹಾಕೋದು, ಈ ಥರ ಸಂಪ್ರದಾಯಗಳಿರುತ್ತೆ. ಕೆಲವೊಬ್ಬರು 3 ದಿವಸ ಮಾಡ್ತಾರೆ, ಕೆಲವೊಬ್ಬರು ಮೂಲ ನಕ್ಷತ್ರದಿಂದ ಮಾಡ್ತಾರೆ, ಅಂದರೆ ನಕ್ಷತ್ರದ ಪ್ರಕಾರ ಮಾಡ್ತಾರೆ. ಕೆಲವೊಬ್ಬರು ಮನೆಗಳಲ್ಲಿ ಬೊಂಬೆಯನ್ನು ಸಹ ನಾಳೆಯಿಂದ ಕೂಡಿಸ್ತಾರೆ ಮೂಲ ನಕ್ಷತ್ರದಿಂದ. ಹಾಗಾಗಿ ಬೊಂಬೆಯನ್ನು ಹೇಗೆ ಕೂಡಿಸ್ಬೇಕು ಅಂತ ಕೇಳಿದರು. ಬೊಂಬೆಗಳನ್ನು ಸಾಲಾಗಿ ಕೂಡಿಸ್ಬೇಕು. ಮೇಲೆ ಮುಖ್ಯವಾಗಿ ಪಟ್ಟದ ಬೊಂಬೆಗಳನ್ನು ಕೂಡಿಸ್ಬೇಕು, ಎರಡು ವೆಂಕಟೇಶ ದೇವರು ಪದ್ಮಾವತಿಯ ಸಂಕೇತ ಅಂತ. ಆಮೇಲೆ ನೀವು ಮಿಕ್ಕನಾಗಿ ಎಲ್ಲ ಗೊಂಬೆಗಳನ್ನು ಸ್ಟೆಪ್ ಬೈ ಸ್ಟೆಪ್ ಹಾಕಿ ಕೂಡಿಸ್ತಾರಲ್ವ, ಆ ಥರ ಕೂಡಿಸೋದು. ಮಧ್ಯದಲ್ಲಿ ಕಳಸವನ್ನು ಇಡಬೇಕು. ನೀವು ಮೇಲೆ ಪಟ್ಟದ ಬೊಂಬೆ ಮುಂದೆನಾದರೂ ಇಡ್ಬೋದು, ಇಲ್ಲ ಮಧ್ಯದಲ್ಲಿ ಎಲ್ಲಾದರೂ ನೀವು ಕಳಸವನ್ನು ಕೂಡಿಸಿ, ಅಂದರೆ ಒಂದು ಗಿಂಡಿ ಅಥವಾ ಲೋಟದಲ್ಲಿ ನೀರು, ಮಂತ್ರಾಕ್ಷತೆ, ಅರಶಿನ, ಕುಂಕುಮ ಹಾಕ್ಬಿಟ್ಟು ನಾವು ಕಳಸ ತಯಾರು ಮಾಡ್ತೀವಲ್ವ, ಅದೇ ಥರ ಮಾಡಿ 2 ವಿಳೆದೆಲೆ ಇಟ್ಬಿಟ್ಟು ಆ ಕಳಸಕ್ಕೆ ಗೆಜ್ಜೆ ವಸ್ತ್ರ, ಹೂವು ಏರಿಸಿ ಪೂಜೆಯನ್ನು ಮಾಡೋದು. ಈ ಥರ ಕಳಸವನ್ನು ಇಟ್ಟು ದೀಪಗಳನ್ನು ಹಚ್ಚಿಟ್ಟು ನೀವು ಹಣ್ಣು ಕಾಯಿ ನೈವೇದ್ಯವನ್ನು ಮಾಡೋದು, ಆಮೇಲೆ ಆರತಿಯನ್ನು ಮಾಡೋದು, ಏನಾದರೂ ಸಿಹಿ ಪದಾರ್ಥವನ್ನು ಸಹ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಹೀಗೆ ದಿನನಿತ್ಯ ಬೊಂಬೆಗಳಿಗೆ ಪೂಜೆ ಆಗಬೇಕು ಮತ್ತು ನೈವೇದ್ಯ ಸಹ ಆಗಬೇಕು ವಿಜಯದಶಮಿ ತನಕನೂ. ಹೀಗೆ ಕೆಲವೊಬ್ಬರು ಮನೆಗಳಲ್ಲಿ ಪದ್ಧತಿ ಇರುತ್ತೆ. ಇನ್ನು ನಮ್ಮ ಮನೆಯಲ್ಲೂ ಸಹ ನಾಳೆಯಿಂದ ದೀಪವನ್ನು ಹಾಕ್ತಾಯಿದ್ದೀವಿ. ನಮ್ಮ ಮನೆಯಲ್ಲಿ ಮೂಲ ನಕ್ಷತ್ರದಿಂದ ದೀಪ ಹಾಕುವ ಪದ್ಧತಿ ಇದೆ. ತುಂಬ ಕೆಲಸ ಇದೆ ಸ್ನೇಹಿತರೆ, ತುಂಬ ಬ್ಯುಸಿ ಇದ್ದೀನಿ ನಾನು. ಅದರಲ್ಲೂ ತುಂಬ ಜನ ಈ ಒಂದು ನವರಾತ್ರಿಯಲ್ಲಿ 9 ದಿನಗಳು ದೇವಿ ಆರಾಧನೆಯನ್ನು ಮಾಡ್ತಾ ಇದ್ದೀರಾ, ನನಗೆ ಕಮೆಂಟ್ ಬರ್ತಾ ಇದೆ. ಮಹಾರಾಷ್ಟ್ರದಿಂದ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಾನು ನೀವು ಹೇಳ್ತಕ್ಕಂತಹ ಎಲ್ಲ ಪೂಜೆಯನ್ನು ಮಾಡ್ತಾಯಿದ್ದೀನಿ, ಸ್ತೋತ್ರವನ್ನು ಹೇಳ್ಕೊತಾ ಇದ್ದೀನಿ, ತುಂಬ ಮನಸ್ಸಿಗೆ ನೆಮ್ಮದಿ ಇದೆ ಹಾಗೆ ಅಂತ. ಹಾಗಾಗಿ ನಾನು ಇದನ್ನು ಮಿಸ್ ಮಾಡಿಕೊಂಡ್ರೆ ಪಾಪ ಕೆಲವ್ರಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋವನ್ನು ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ನಾವು ಹೇಗೆ ದೀಪವನ್ನು ಹಾಕ್ತೀವಿ, ಯಾವ ರೀತಿ ನಾವು ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ, ಅದನ್ನೆಲ್ಲ ನಿಮಗೆ ವೀಡಿಯೋಗಳನ್ನು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ವಿಡಿಯೋ ರೆಕಾರ್ಡ್ ಅಂತೂ ಮಾಡ್ತಾಯಿದ್ದೀನಿ. ಸಾಧ್ಯವಾದರೆ ಸ್ನೇಹಿತರೆ ಖಂಡಿತವಾಗಿ ನಾನು ವಾಯ್ಸ್ ಕೊಟ್ಬಿಟ್ಟು ಹಾಕ್ತೀನಂತೆ ರಾತ್ರಿ ಅಷ್ಟೊತ್ತಿಗೆ. ಆಗಿಲ್ಲ ಅಂದರೆ ಇವತ್ತು ನಾಳೆ ಒಂದೆರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು, ವೀಡಿಯೋಸ್ ಅಂತೂ ಖಂಡಿತವಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ನಾವು ಹೇಗೆ ಆರಾಧನೆಯನ್ನು ಮಾಡ್ತೀವಿ ಅಂತ ತುಂಬ ಜನ ಅವಾಗೆಲ್ಲ ಹಬ್ಬಗಳಲ್ಲಿ ಕೇಳಿದರು, ಮಡಿ ಬಟ್ಟೆ ಹೇಗೆ ಒಣಗಾಕೊಳ್ಳೋದು ಮತ್ತು ಹೇಗೆ ನಾವು ಅಡುಗೆಯನ್ನು ತಯಾರು ಮಾಡ್ಕೋಬೇಕು ಅಂತೆಲ್ಲ ಕೇಳಿದ್ರಿ. ಮತ್ತು ಮಡಿಯಿಂದ ಮಾಡೋದಕ್ಕೆ ನಾವು ಹೇಗೆ ಎಲ್ಲ ಸಿದ್ಧತೆ ಮಾಡ್ಕೋಬೇಕು ಅಡುಗೆಗೋಸ್ಕರ ಅಂತಲೂ ಕೇಳಿದ್ರಿ. ಅದನ್ನೆಲ್ಲನೂ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ಸಾಧ್ಯವಾದಷ್ಟು ನಾಳೆ ನಾಡೋದ್ರಲ್ಲಿ ವೀಡಿಯೋಸ್ ಬರುತ್ತೆ ಸ್ನೇಹಿತರೆ. ಮತ್ತು ಅಡುಗೆಯನ್ನು ಹೇಗೆ ಮಾಡೋದು ಮಡಿಯಿಂದ ಅಂತ ಅದನ್ನು ನಾನು ಪ್ರಯತ್ನ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ. ಅದನ್ನು ನಾನು ಅಡುಗೆ ಚಾನಲಲ್ಲೇ ಹಾಕ್ತೀನಂತೆ, ಮಡಿ ಅಡುಗೆ ಹೇಗೆ ಮಾಡೋದು ಅಂತ. ಇದಿಷ್ಟು ಕಾಳರಾತ್ರಿ ದೇವಿಯ ಬಗ್ಗೆ ನಾವು ಆರಾಧನೆಯನ್ನು ಮಾಡೋದು. ಯಾರಿಗೆ ತುಂಬ ತೊಂದರೆ ಇದೆಯೋ, ಕೆಲವೊಬ್ಬರಿಗೆ ಪೀಡೆ ಪಿಶಾಚಿಗಳ ಭೂತಗಳ ಭಯ ಇರುತ್ತೆ, ಕೆಲವೊಬ್ಬರಿಗೆ ಮಾಟ ಮಂತ್ರದ ಭಯ ಇರುತ್ತೆ, ಅಂಥವರೆಲ್ಲರೂ ಕಾಳರಾತ್ರಿ ದೇವಿಯನ್ನು ತಪ್ಪದೇ ಆರಾಧನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳ್ರಿ, ಎಲ್ಲವನ್ನ ದುಃಖಗಳನ್ನು ದೂರ ಮಾಡ್ತಾಳೆ ಅಂತ ಹೇಳ್ಬೋದು ಕಾಳರಾತ್ರಿ ದೇವಿ. ಮತ್ತು ಈ ದೇವಿಗೆ ಕೆಂಪು ದಾಸವಾಳ ತುಂಬ ಶ್ರೇಷ್ಠ ಪೂಜೆಗೆ ಅಂತ ಹೇಳಿದೆ. ಇನ್ನು ನೈವೇದ್ಯಕ್ಕೆ ಏನು ಮಾಡಬೇಕು ಅಂತಂದರೆ ಹಣ್ಣು, ತೆಂಗಿನಕಾಯಿ ನೈವೇದ್ಯ ಮಾಡ್ಬೋದು. ಮತ್ತು ವೀಳ್ಯದೆಲೆ ಅಡಿಕೆ ಅಂತೂ ಕಂಪಲ್ಸರಿ ಇಡಲೇಬೇಕು, ತಾಂಬೂಲ ದಕ್ಷಿಣೆ. ಆಮೇಲೆ ಬಾದಾಮಿ, ಗೋಡಂಬಿ ಈ ಥರ ನಾನಾ ರೀತಿಯ ಹಣ್ಣುಗಳನ್ನು ನೀವು ನೈವೇದ್ಯವನ್ನು ಮಾಡ್ಬೋದು. ಮತ್ತು ಈಕೆಗೆ ಮಂತ್ರ ಯಾವ್ದು ಹೇಳಬೇಕು ಅಂತಂದರೆ ಕಾಳರಾತ್ರಿ ನಮಃ ಅಂತ ಹೇಳ್ಕೊಂಡ್ರೆ ಸಾಕಾಗುತ್ತೆ. 108 ಬಾರಿ ಹೇಳ್ಕೊಬೋದು, 11 ಬಾರಿ ಸಹ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಕಾಳರಾತ್ರಿ ದೇವಿಯ ಆರಾಧನೆ ಬಗ್ಗೆ ತಿಳಿಸಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.